ಈಗ ಯೂತ್ ಕಾಂಗ್ರೆಸ್ ಚುನಾವಣೆ ಅಂದ್ರೆ ಇದು ಪಕ್ಷದ ಆಂತರಿಕ ಚುನಾವಣೆ. ಯಾರು ಪಕ್ಷದ ಸಂಘಟನೆಯಲ್ಲಿ ತೊಡಗಿಸ್ಕೊಂಡು ಯುವಕರ ಒಂದು ಮತನ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಮಾಡಿ ಮತ್ತೆ ಅದನ್ನ ಮತವಾಗಿ ಪರಿವರ್ತನೆ ಮಾಡ್ಕೊಂಡು ಅವ್ರ ವಿಶ್ವಾಸ ಗಳಿಸಿ ಮತದ ರೂಪದಲ್ಲಿ ಆಯ್ಕೆ ಆಗುವಂತ ಒಂದು ಪದ್ಧತಿ. ಯಾರು ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಪಡ್ಕೊಂಡಿರ್ತಾರೆ ಅವರು ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ, ತಾಲೂಕಿನ ಅಧ್ಯಕ್ಷರಾಗಿ ಹೊರಹೊಮ್ಮಂಥದ್ದು, ಮತ್ತೆ ಬ್ಲಾಕ್ ಕಾಂಗ್ರೆಸ್ಗಳ ಅಧ್ಯಕ್ಷರಾಗಿ ಹೊರಹೊಮ್ಮಂಥದ್ದು ಆಗಿದೆ. ಇದು ಪಕ್ಷದ ಆಂತರಿಕ ಚುನಾವಣೆ. ಇಲ್ಲಿ ಗೆದ್ದಿರೋಂಥವ್ರು ಸಹ ಅಧ್ಯಕ್ಷರಾದ್ರೆ ಉಳಿದಂಥವ್ರು ಸಹ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳಾಗಿ ಪಕ್ಷಕ್ಕೆ ಕೆಲಸ ಮಾಡೋಂಥ ಒಂದು ಜವಾಬ್ದಾರಿ ಸ್ಥಾನ ಅದು. ಅದು ಹೆಚ್ಚಿನ ಯುವಕರಿಗೆ ಶಕ್ತಿ ತುಂಬುತ್ತದೆ, ಮುಂದೆ ಪಕ್ಷ ಸಂಘಟನೆ ಆಗೋದಕ್ಕೂ ದಾರಿ ಆಗ್ತದೆ ಅಂತೇಳಿ ಒಂದು ಪಕ್ಷದ ನಿಲುವು. ಇಲ್ಲ, ರಾಜೀವ್ ಗೌಡ್ರು ಅವರು ಸ್ವಲ್ಪ ಸಮಾಜಮುಖಿಯ ಕೆಲಸ ಮಾಡುವಂಥದ್ರಲ್ಲಿ ಉತ್ಸುಕರಾಗಿ ಮಾಡ್ತಾ ಇದ್ದಾರೆ, ಒಳ್ಳೇದೇ. ನಾವುಗಳು ಸಹ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಮ್ಮ ಮಿತಿ ಮಿತಿ ಒಳಗಡೆ ನಾವು ಮಾಡ್ತಾ ಇದ್ದೀವಿ. ನೋಡೋರಿಗೆ ಈಗ ನಾವಿಬ್ರು ಓಡಾಡ್ತಾ ಇರೋದ್ರಿಂದ ಕೆಲವರಿಗೆ ಇವರು ವಿರುದ್ಧವಾಗಿದ್ದಾರೆ, ಎರಡು ದಿಕ್ಕುಗಳಾಗಿ ಓಡಾಡ್ತಾ ಇದ್ದಾರೆ ಅನ್ನೋದು ಬಂದೇ ಬರ್ತದೆ. ಅದು ಅವ್ರವ್ರ ಕಲ್ಪನೆಗಳು, ಅದನ್ನ ನಾವೇನು ಮಾಡೋಕ್ಕಾಗೋದಿಲ್ಲ. ಕಲ್ಪನೆಗಳನ್ನ ಬಿಟ್ಟು ಈಗ ಅವ್ರಿಗೆಲ್ಲ ಅವಕಾಶಗಳಾಗಿದೆ. ನಮ್ಮಗಳ ಒಡಕನ್ನ ತೋರ್ಸೋದ್ರ ಬದಲು ಅವ್ರ ಕೆಲಸ ಕಾರ್ಯಗಳನ್ನ ಮಾಡಿ ತಾಲೂಕಿನ ಅಭಿವೃದ್ಧಿ ತಗೊಂಡೋಗೋದಕ್ಕೆ ಹೆಚ್ಚು ಜವಾಬ್ದಾರಿ ಕೆಲಸನ ಮಾಡೋದು ಸೂಕ್ತ ಅಂತ ಅನ್ಸುತ್ತೆ.
ಇಲ್ಲ, ಇತ್ತೀಚಿನ ದಿನಗಳಲ್ಲಿ
ಅದು ಸರ್, ಬೇರೆ ಬ್ಯಾನರ್ ಮೇಲೆಲ್ಲ ಬೇರೆ ಬೇರೆ ಫೋಟೋಗಳು ಹಾಕಿದ್ರೆ ಅದರಿಂದ ಒಂದಾಗಿ.
ಅಲ್ಲ, ಇದು ಯಾವುದೇ ಕಾರ್ಯಕ್ರಮ ಇತ್ತೀಚೆಗೆ ನೀವು ಬೇರೆ ಬೇರೆ ಕಾರ್ಯಕ್ರಮಗಳು ತೊಡಗಿಸ್ಕೊತಾ ಇಲ್ಲ. ಹಾಗಾಗಿ
ಈಗ ಇದು ನೋಡಿ, ಇದು ಚುನಾವಣೆ, ಅಧಿಕಾರದಕ್ಕೆ ಒಂದು ಪ್ರಯತ್ನ. ಆ ಮನುಷ್ಯ ಕಳೆದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ನಿಂತಿದ್ದಂಥವ್ರು. ಮತ್ತೆ ಅವ್ರಿಗೂ ಸಹ ನಾನು ಮತ್ತೊಮ್ಮೆ ಚುನಾವಣೆಯಲ್ಲಿ ನಿಂತು ಇಲ್ಲಿ ಗೆಲ್ಲಬೇಕು ಅನ್ನೋ ಒಂದು ಪ್ರಯತ್ನ ಅವ್ರದ್ದು ಸಾಗಿದೆ. ನೀವು ನಮ್ಮನ್ನು ನೋಡಿದ್ದೀವಿ, ಕಳೆದ 13-14 ವರ್ಷಗಳಿಂದ ಸತತವಾಗಿ ಇಲ್ಲಿ ಈ ಕ್ಷೇತ್ರದಲ್ಲಿ ನಾನು ಕೈಲಾದ ಮಟ್ಟಿಗೆ ಕೆಲಸ ಮಾಡಿಕೊಂಡು ಜನಪರವಾಗಿ ನಾನು ಕೈಲಾದಷ್ಟು ನಾನು ಮಾಡ್ತಾ ಬಂದಿರೋಂಥದ್ದು. ಸೊ ಹಂಗಾಗಿ ನಾವು ಸಹ ಕಳೆದ ಬಾರಿ ಚುನಾವಣೆಯಲ್ಲಿ ಪರಾಜಿತರಾಗಿದ್ರಿ. ಒಂದು ಅಪೋಸಿಷನ್ ಏನೋ ಲೀಡರ್ ಆಗುವಂಥ ನಿಟ್ಟಿನಲ್ಲಿ ಜನ ಆಶೀರ್ವಾದ ಮಾಡಿ ಎರಡನೇ ಸ್ಥಾನಕ್ಕೆ ನನಗೆ ಅವಕಾಶ ಕೊಟ್ಟಿರೋಂಥದ್ದು. ಸೊ ಹಂಗಾಗಿ ನಾವು ಸಹ ಈಗ ಎದೆಗುಂದಂಗಿಲ್ಲ, ಜನ ಆಶೀರ್ವಾದ ಮಾಡಿದ್ದಾರೆ, ಜನ ಬಯಸ್ತಾ ಇದ್ದಾರೆ, ನೀವೆಲ್ಲಾನು ಸಹ ಕೆಲಸ ಮಾಡಿ ನಿಮ್ಮ ಬೆನ್ನಿಗೆ ಹಿಂದೆ ಇರ್ತೀವಿ ಅಂತಂದಾಗ ಈಗ ನಾವು ಸಹ ಓಡಾಡ್ಬೇಕಾಗ್ತದೆ, ಕೆಲಸ ಮಾಡ್ಬೇಕಾಗ್ತದೆ, ಜನಗಳ ಕಷ್ಟಗಳಲ್ಲಿ ತೊಡಗಿಸ್ಕೊಳ್ಬೇಕಾಗ್ತದೆ. ಅದ್ರ ಆದಿಯಾಗಿ ನಾವು ಸಹ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಅವ್ರವ್ರ ಪ್ರಯತ್ನಗಳನ್ನ ಯಾರು ಬೇಡ ಅನ್ನಕ್ಕಾಗೋದಿಲ್ವಲ್ಲ. ಸೊ ಹಂಗಾಗಿ ರಾಜೀವ್ ಗೌಡ್ರ ಪ್ರಯತ್ನನೂ ಅವ್ರದ್ದು ಸಾಗಿರ್ತದೆ, ನಮ್ದು ಸಾಗಿರ್ತದೆ. ಮುಂದೆ ಆ ಸಂದರ್ಭ ಬಂದಾಗ ಅವೆಲ್ಲ ನೋಡ್ಕೊಂಡು ಈಗೆಲ್ಲ ನಾವೆಲ್ಲ ಒಗ್ಗಟ್ಟಾಗಿ ಇದ್ದೀವಿ. ರಾಜೀವ್ ಗೌಡ್ರು ಬೇರೆ ಅಲ್ಲ, ಪುಟ್ಟು ಆಂಜನಪ್ಪ ಬೇರೆ ಎಲ್ಲನೂ ಒಂದೇ.
ZPTC.